ಕಳೆದ ಮೂವತ್ತು ವರ್ಷಗಳ ಹಿಂದೆ ಆರಂಭವಾದ ಆಕ್ಸ್ಫರ್ಡ್ ಮಠ್ ಸಮೂಹ ಶಿಕ್ಷಣ ಸಂಸ್ಥೆ ಇಂದು ರಾಜ್ಯದಲ್ಲೇ ಗುಣಮಟ್ಟದ ಶಿಕ್ಷಣ ನೀಡುವ ಮಾದರಿ ಸಂಸ್ಥೆಯಾಗಿ ಹೊರಹೊಮ್ಮಿದೆ ಎಂದು ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟರು. ತಾಲೂಕಿನ ನಾಗರಬೆಟ್ಟ ಬಸ್ ನಿಲ್ದಾಣ ಸಮೀಪದ ಆಕ್ಸ್ಫರ್ಡ್ ಮಠ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಗುರುವಾರ ಏರ್ಪಡಿಸಿದ್ದ ಎಕ್ಸ್ಪರ್ಟ್ ಉತ್ಸವ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ಕಡು ಬಡತನದಲ್ಲಿ ಬೆಳೆದ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ್ ಅವರು ತಾವು ಅನುಭವಿಸಿದ ಕಷ್ಟಗಳು ಇತರೆ ಮಕ್ಕಳಿಗೆ ಆಗಬಾರದು ಎಂಬ ಉದ್ದೇಶದಿಂದ ಈ ಸಂಸ್ಥೆಯನ್ನ ಆರಂಭಿಸಿದ್ದಾರೆ. ಇಂದು ಅನೇಕ ವೈದ್ಯರು, ಇಂಜಿನಿಯರ್ಗಳು ಈ ಸಂಸ್ಥೆಯಿಂದ ಹೊರಹೊಮ್ಮಿ ಸಂಸ್ಥೆಯ ಕೀರ್ತಿಯನ್ನ ಬೆಳಗಿಸಿದ್ದಾರೆ. ಸಾವಿರಾರು ಬಡ ವಿದ್ಯಾರ್ಥಿಗಳಿಗೆ ಊಟ, ವಸತಿ ಸಹಿತ ಉಚಿತ ಶಿಕ್ಷಣವನ್ನು ನೀಡಿ ಬಡ ಕುಟುಂಬಗಳಿಗೆ ಆಸರೆಯಾಗಿರುವ ಇಂತಹ ವಸತಿ ಶಾಲೆಗಳು ಉಳಿಯಬೇಕು. ವಸತಿ ಶಾಲೆಗಳಲ್ಲಿ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡಲಾಗುತ್ತದೆ ಹಾಗೂ ಅವರ ಉಜ್ವಲ ಭವಿಷ್ಯಕ್ಕಾಗಿ ಶ್ರಮಿಸಲಾಗುತ್ತದೆ ಎಂದು ಮಹಾಸ್ವಾಮಿಗಳು ಹೇಳಿದರು.
ಪವಾಡ ಯಾರು ಮಾಡ್ತಾರೆ ಅಂದ್ರೆ ಅದು ಶಿಕ್ಷಕ. ಒಬ್ಬ ವಿದ್ಯಾರ್ಥಿಯನ್ನ ಶಿಕ್ಷಣವನ್ನ ನೀಡಿ ಆತನ ಬೌದ್ಧಿಕ ಮಟ್ಟವನ್ನ ಸುಧಾರಿಸಿ ಒಬ್ಬ ಪಾನಿಪುರಿ ಮಾಡುವ ಹುಡುಗನನ್ನೂ ಕೂಡ ಡಾಕ್ಟರನ್ನಾಗಿ ಮಾಡುವ ಪವಾಡ ಯಾರು ಮಾಡ್ತಾರೆ ಅಂದ್ರೆ ಅದು ಶಿಕ್ಷಕ ಮಾತ್ರ ಮಾಡ್ತಾನೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಯಾವ ಮಕ್ಕಳಲ್ಲಿ ಆತ್ಮಶಕ್ತಿ, ಆತ್ಮಶ್ರದ್ಧೆ, ಸೆಲ್ಫ್ ಕಾನ್ಫಿಡೆನ್ಸ್ ಯಾವ ಮಕ್ಕಳಲ್ಲಿದೆಯೋ ಆ ಮಗು ಮಾತ್ರ ಮುಂದೆ ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಬಹಳಷ್ಟು ಮಕ್ಕಳಲ್ಲಿ ಆತ್ಮವಿಶ್ವಾಸ ಇಲ್ಲ. ಆತ್ಮಶಕ್ತಿ ಯಾವ ಮಕ್ಕಳಲ್ಲಿ ಐತಿ ಆ ಮಕ್ಕಳು ಮಾತ್ರ ಮುಂದೆ ಹೋಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಈ ಶಿಕ್ಷಣ ಸಂಸ್ಥೆ ಇವತ್ತಿಗೆ ಮೂವತ್ತು ವರ್ಷ ಆಯ್ತು ಸ್ಥಾಪನೆಯಾಗಿ. ನಮ್ಮ ತಾಲೂಕಿನ ಶಿಕ್ಷಣದ ಸಂಸ್ಥೆಯ ವಸತಿ ಶಿಕ್ಷಣದ ಸಂಸ್ಥೆಯ ಸಾಲಿನಲ್ಲಿ ಶ್ರೀಯುತ ಮುತ್ತು ಸರ್ ಏನ್ ಆಕ್ಸ್ಫರ್ಡ್ ಸರ್ ಏನ್ ಈ ಈ ಸಂಸ್ಥೆ ಇದೆಯಲ್ಲ, ಇವತ್ತಿಗೆ ಸ್ಥಾಪನೆಯಾಗಿ ಮೂವತ್ತು ವಸಂತಗಳನ್ನ ದಾಟಿದೆ. ಇವ್ರ ತಂದೆ ಹಿಟ್ಟು ಮಾರ್ಕೊಂತ ಹಿಟ್ಟು ನೀಡಿಸ್ಕೊಂತ ಒಂದ್ ಹೊತ್ತು ಪಾಸ್ ಎರಡು ಹೊತ್ತು ಪಾಸ್ ಬಿದ್ದ ಇವರ ತಂದೆ ಮಗ ಮನೆಯ ಪರಿಸ್ಥಿತಿಯನ್ನ ನೋಡಿ ಇವರು ಒಬ್ರು ದೊಡ್ಡ ಶಿಕ್ಷಕರಾಗಿ ಮತ್ತೊಂದೆಲ್ಲೋ ಸರ್ಕಾರಿ ಉದ್ಯೋಗವಂತರಾಗಿ ಬದುಕ್ ಮಾಡಬಹುದಿತ್ತು. ಆದ್ರೆ ಹೃದಯದೊಳಗ ಆತ್ಮವಿಶ್ವಾಸ ಅನ್ನೋದು ದೊಡ್ಡದಿತ್ತು.
ನಾನೊಬ್ಬ ಉದ್ಧಾರ ಆದ್ರೆ ಸಾಧ್ಯ ಇಲ್ಲ, ಇಡೀ ನನ್ನ ಜಿಲ್ಲೆಯ, ಇಡೀ ನನ್ನ ಕರ್ನಾಟಕದ ಎಲ್ಲ ಮಕ್ಕಳನ್ನೂ ಕೂಡ ನಾನು ಉದ್ಧಾರ ಮಾಡಬೇಕು ಅಂತ ತಿಳಿದು ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ವಸತಿ ಶಾಲೆಯನ್ನು ಸ್ಥಾಪನೆ ಮಾಡಿದ್ರಲ್ಲ. ಇವತ್ತು ಈ ವಸತಿ ಶಾಲೆ ಒಳಗೆ ಇಷ್ಟೊಂದು ದೊಡ್ಡ ಪ್ರಮಾಣದ ಮಕ್ಕಳು ಹೊರಹೊಮ್ತವೆ ಅಂದ್ರೆ ಅದು ಮುತ್ತು ಸರರ ಶ್ರಮ ಬಹಳ ದೊಡ್ಡದಿದೆ, ಮಠ್ ಸರ್ ಅವರ ಶ್ರಮ ಬಹಳ ದೊಡ್ಡದಿದೆ. ಈ ಶಿಕ್ಷಣದ ಸಂಸ್ಥೆ ವಸತಿ ಶಾಲೆಗಳು ಉಳಿಬೇಕು. ವಸತಿ ಶಾಲೆಗಳಿಂದಲೇ ಮಕ್ಕಳ ಭವಿಷ್ಯ ನಿರ್ಧಾರ. ಸರ್ಕಾರಿ ಶಾಲೆಯಕ್ಕಿಂತಲೂ ಕೂಡ ವಸತಿ ಶಾಲೆಯಲ್ಲಿ ಹೆಚ್ಚಿನ ಕಾಳಜಿ ಇದೆ, ಹೆಚ್ಚಿನ ಕೇರಿಂಗ್ ಇದೆ. ಮಕ್ಕಳ ಭವಿಷ್ಯಕ್ಕಾಗಿ ಅವರು ಹಗಲಿರುಳು ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಇಂತಹದೊಂದು ಶಿಕ್ಷಣದ ಸಂಸ್ಥೆಯನ್ನು ಏನ್ ನಿರ್ಮಾಣ ಮಾಡಿದಾರಲ್ಲ, ಇದು ಬಹಳ ದೊಡ್ಡ ಕೆಲಸ ಅಂತ ನಾ ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಆ ಶಿಕ್ಷಣ ಸಂಸ್ಥೆಯಲ್ಲಿ ಮಕ್ಕಳಿಗೆ ಅವ್ರು ಏನು ಬೆಳೆಸ್ಕೋಬೇಕು ಅಂದ್ರೆ ನಿಜವಾಗ್ಲೂ ಆತ್ಮವಿಶ್ವಾಸ ಬೆಳೆಸ್ಕೋಬೇಕು. ಮುತ್ತು ಸರ್ಗೆ ಹೇಗೆ ಆತ್ಮವಿಶ್ವಾಸ ಇದೆ ಹಾಗೆಯೇ ಆತ್ಮವಿಶ್ವಾಸವನ್ನ ಬೆಳೆಸ್ ಜೊತೆಗೆ ಮನಸ್ಸಿನಲ್ಲಿ ಅವರಲ್ಲಿ ಏನೇನ್ ತೊಳಲಾಟ ಐತೆ ಅಂದ್ರ, ನಮ್ಮಪ್ಪ ದೊಡ್ಡ ಡಾಕ್ಟರ್ ಇದ್ದ, ನಾನು ಡಾಕ್ಟರ್ ಆಗಲಿಯೋ ಅಥವಾ ಸಿಂಗರ್ ಆಗಲಿಯೋ ಅಂತ ನಮ್ಮ ಮನಸ್ಸಿನಲ್ಲಿ ಗೊಂದಲ ಆಗ್ತಿರ್ತೈತಿ. ನಮ್ಮಪ್ಪ ದೊಡ್ಡ ಇಂಜಿನಿಯರ್ ಇದ್ದ, ನಾನು ಕೂಡ ಇಂಜಿನಿಯರ್ ಆಗಲೋ ಅಥವಾ ಹಾಗೆ ಶಿಕ್ಷಣ ಕಲೀಲೋ ಅಂತ ಮನಸ್ಸಿನಲ್ಲಿ ಗೊಂದಲ ಬರ್ತದೆ. ಬಹಳ ಜನ ನಮ್ಮಪ್ಪ ದೊಡ್ಡ ಸಿಂಗರ್ ಇದ್ದ, ದೊಡ್ಡ ಟ್ಯಾಲೆಂಟೆಡ್ ಇದ್ದ, ಅದನ್ನ ಮಾಡ್ಬೇಕು ಏನು ಶಿಕ್ಷಣ ಕಲಿಬೇಕು ಅಂತ ವಿಚಾರ ಮಾಡುವಾಗ ನೀವು ಒಂದು ಗಮನದಲ್ಲಿ ಇಟ್ಕೊಳ್ರಿ, ಸರಸ್ವತಿಯ ಭಾವಚಿತ್ರವನ್ನ ನೋಡ್ರಿ. ಒಂದು ಕೈಯಲ್ಲಿ ರುದ್ರಾಕ್ಷಿ ಮಾಲೆ, ಒಂದು ಕೈಯಲ್ಲಿ ಪುಸ್ತಕವನ್ನ ಹಿಡಿದಾಳೆ, ಇನ್ನೊಂದು ಕೈಯಲ್ಲಿ ವೀಣೆಯನ್ನ ಶಂಖವನ್ನ ಹಿಡಿದಾಳೆ. ವೀಣೆ ಹಿಡಿದಿರುವ ಉದ್ದೇಶ ಏನು ಅಂದ್ರೆ, ನಿನ್ನ ಜೊತೆಗಿರುವ ಫ್ಯಾಷನ್, ಆ ಕಲೆಯು ನಿನ್ನ ಜೊತೆ ಕರ್ಕೊಂಡು ಹೋಗಬಹುದು, ನಿನ್ನ ಜೊತೆಗಿರುವ ವಿದ್ಯೆಯನ್ನು ಕೂಡ ಕರ್ಕೊಂಡು ಹೋಗಬಹುದು ಅನ್ನೋದು ನೀವೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನೀವೆಲ್ಲ ಸುದೀಪ್ ನೋಡಿದಿರಿ. ಸುದೀಪ್ ಇಂಜಿನಿಯರ್ ಆಗಬೇಕಂತನೇ ಸಾಲಿಗೆ ಹೋಗಿದ್ದ, ಆದ್ರೆ ಅವನಿಗೆ ಚಿತ್ರರಂಗದ ಲೋಕದ ಬಣ್ಣ ಕರ್ಕೊಂಡು ಹೋಯ್ತು. ರಾಹುಲ್ ದ್ರಾವಿಡ್ ಎಂ ಬಿ ಎ ಕಲಿಬೇಕಂತ ಕಾಲೇಜ್ಗೆ ಹೋಗಿದ್ದ, ಆದರೆ ಕ್ರಿಕೆಟ್ ಮೇಲಿನ ಪ್ರೇಮ ಅವನನ್ನ ಕ್ರಿಕೆಟ್ ಕನಸುಗಳನ್ನ ಜೊತೆಗೆ ನಿಮ್ಮ ಫ್ಯಾಷನ್, ನಿಮ್ಮ ಕಲೆಯ ಜೊತೆಗೂ ಕೂಡ ಶಿಕ್ಷಣವನ್ನ ಮುಂದಕ್ಕೆ ಒಯ್ಯಿರಿ ಅಂತಕ್ಕಂಥ ಮಾತನ್ನ.
ಮುಖ್ಯ ಅತಿಥಿಯಾಗಿ ಮಾತನಾಡಿದ ವಾಗ್ಮಿ ಹಾಗೂ ರಾಜ್ಯ ಸಂಪನ್ಮೂಲ ಶಿಕ್ಷಕ ಶಿವಶರಣಪ್ಪ ಶಿರೂರ್ ಬಿಜಿಮಠ್ ಅವರ ಶಿಕ್ಷಣ ಸೇವೆಯನ್ನು ಶ್ಲಾಘಿಸಿದರು. ಬಡ ಹಾಗೂ ಅನಾಥ ಮಕ್ಕಳನ್ನು ಗುರುತಿಸಿ ಅವರಿಗೆ ಉನ್ನತ ಶಿಕ್ಷಣದ ಅವಕಾಶ ಕಲ್ಪಿಸಿರುವುದು ಶ್ಲಾಘನೀಯ. ವಿದ್ಯಾಭ್ಯಾಸಕ್ಕೆ ಸಾಧ್ಯವಾಗದ ಪ್ರತಿಭಾವಂತ ಮಕ್ಕಳ ಕನಸುಗಳನ್ನು ಈ ಸಂಸ್ಥೆ ನನಸು ಮಾಡಿದೆ. ಮಧ್ಯಪ್ರದೇಶದ ಪಾನಿಪುರಿ ಮಾರುವ ಬಡವನ ಮಗ ಇಂದು ವೈದ್ಯಕೀಯ ಶಿಕ್ಷಣ ಪಡೆಯುತ್ತಿರುವುದು ಇದಕ್ಕೆ ಉದಾಹರಣೆ ಎಂದು ಹೇಳಿದರು.
ಸಂಸ್ಥೆಯ ಹಳೆಯ ವಿದ್ಯಾರ್ಥಿ ಹಾಗೂ ಪ್ರಸ್ತುತ ಎಂಬಿಬಿಎಸ್ ಅಭ್ಯಾಸ ಮಾಡುತ್ತಿರುವ ಸುಮಿತ್ ಬಗೆಲ್ ಮಾತನಾಡಿ, ನಮ್ಮ ಕುಟುಂಬ ಮಧ್ಯಪ್ರದೇಶದಿಂದ ಉಪಜೀವನಕ್ಕಾಗಿ ನಾಲ್ತೋಡಕ್ಕೆ ಬಂದಿತ್ತು. ಬಡತನದಿಂದ ನನ್ನ ಶಿಕ್ಷಣ ಮುಂದುವರಿಸಲು ಸಾಧ್ಯವಾಗದ ಸಂದರ್ಭದಲ್ಲಿ ಬಿಜಿ ಮಠ ಗುರುಗಳು ಆರನೇ ತರಗತಿಯಿಂದ ದ್ವಿತೀಯ ಪಿಯುಸಿವರೆಗೂ ಉಚಿತ ಶಿಕ್ಷಣವನ್ನ ನೀಡಿ ಇಂದು ವೈದ್ಯಕೀಯ ಪದವಿಯನ್ನ ಓದಿಸುತ್ತಿದ್ದಾರೆ. ನನ್ನ ಕುಟುಂಬ ಹಾಗೂ ಊರಲ್ಲಿ ಮೊದಲ ವೈದ್ಯನಾಗುತ್ತಿರುವುದು ಈ ಸಂಸ್ಥೆಯೇ ಕಾರಣ. ವೈದ್ಯನಾಗಿ ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವಾಗುವ ಮೂಲಕ ಈ ಸಂಸ್ಥೆಯ ಋಣವನ್ನ ತೀರಿಸುತ್ತೇನೆ ಎಂದು ಭಾವುಕರಾದರು.
ನಾನು ಮಧ್ಯಪ್ರದೇಶ ಸ್ಟೇಟ್ನಿಂದ ಅದೀನಿ. ನಮ್ಮ ಪೇರೆಂಟ್ಸು ಇಲ್ಲಿ ನಾಲ್ತೋಟದಲ್ಲಿ ಪಾನಿಪುರಿ ಶಾಪ್ ಇದೆ. ಟೂ ತೌಸಂಡ್ ಟೆನ್ನಲ್ಲಿ ನಮ್ಮ ಪೇರೆಂಟ್ಸು ನಾಲ್ತೋಟಕ್ಕೆ ಬಂದು ಇಲ್ಲೇ ಸೆಟಲ್ ಆಗಿದ್ದು, ಮತ್ತು ನನ್ನ ಶಿಕ್ಷಣವು ಎಲ್ಲ ಇಲ್ಲೇ ಕಂಪ್ಲೀಟ್ ಆಗಿದೆ. ಟೂ ಎರಡು ಎರಡು ಸಾವಿರದ ಹದಿನೇಳಾಗ ಬವಿಮನಿ ಸರ್ ಅವರು ನನಗೆ ಇಲ್ಲಿ ಅಡ್ಮಿಷನ್ ಮಾಡಿಸಿದ್ರು ಇಂಗ್ಲೀಷ್ ಮೀಡಿಯಂನಲ್ಲಿ. ಅವಾಗ ನಂದು ಸಿಕ್ಸ್ ಟು ಟೆಂತ್ ನಾ ಇಲ್ಲೇ ಕಲಿತೆ. ಸಿಂಪಲ್, ನಮ್ಮ ಪಪ್ಪ ಪಾನಿಪುರಿ ಮಾಡ್ತಾರ, ಅವರು ಇಷ್ಟೆಲ್ಲ ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡಕ್ ಆಗ್ತಿದ್ದಿಲ್ಲ. ನಂದು M B B S seat ಸಿಕ್ಕಂದ್ರು ನನಗೆ ಸೆಕೆಂಡ್ ರೌಂಡಿಗೆ ಹೋಗ್ಬೇಕಂತ ಒಂದು ಲಕ್ಷ ಕಾಷನ್ ಡೆಪಾಸಿಟ್ ಬೇಕಾಗಿತ್ತು. ಆ ಸಮಯದಲ್ಲಿನೂ ಮಠ್ ಸರ್ ಮುಂದೆ ಬಂದು ನಿಂದು ಮೆಡಿಕಲ್ ಆಗ್ಲೇಬೇಕಂತ ಒಂದು ಲಕ್ಷ ರೂಪಾಯಿ ಕೊಟ್ಟು ನಂದು ಸೆಕೆಂಡ್ ರೌಂಡ್ ಹೋಗಂಗ್ ಮಾಡಿ ಎಲ್ಲ ಸಪೋರ್ಟ್ ಮಾಡಿದ್ರು. ಸೊ ಇವತ್ತು ನಮ್ದು ನಮ್ಮ ಆ, ನಮ್ಮ ಮಧ್ಯಪ್ರದೇಶ ಸ್ಟೇಟ್ನಲ್ಲಿ ನಾ ಒಂದು ಸ್ಮಾಲ್ ವಿಲೇಜ್ ನಿಂತ ಬರ್ತೀನಿ. ಸೊ ಆ ವಿಲೇಜ್ನಲ್ಲಿ I am the first doctor of that village, and ಅದರಲ್ಲಿ ನಮ್ಮ ಫುಲ್ ಫ್ಯಾಮ್ಲಿದಾಗನೇ ನಾನು first M B B S doctor. And ಅದಕ್ಕೆಲ್ಲ ನಮ್ಮ ಜನ್ರೇಷನ್ನ ಇಲ್ಲಿಂದ ಚೇಂಜ್ ಆಗ್ಬಿಡುತ್ರಿ. ಅದಕ್ಕೆಲ್ಲ ರೀಸನ್ ಏನಂದ್ರೆ ನಮ್ಮ ಮಠ್ ಸರ್ ಅವ್ರು ಇರ್ತಿದ್ದಿಲ್ಲ ಅಂದ್ರೆ ಇವತ್ತು ಎಷ್ಟೋ ಜನರ ಜೀವನ, ಲೈಫು, ಫ್ಯಾಮಿಲಿ ಚೇಂಜ್ ಆಗಿದ್ದವು. ಅದಕ್ಕೆಲ್ಲ ರೀಸನ್ ಯಾರು? ನಮ್ಮ ಮಠ್ ಸರ್. ಅದು ಅಂತಾರಲ್ರಿ, ದೇವ್ರ ಎಲ್ಲ ಕಡೆ ಇರಕ್ಕಾಗಲ್ಲ, ಎಲ್ಲರಿಗೂ ಸಕ್ಸಸ್ಫುಲ್ ಮಾಡಬೇಕಂತ ಮಠ್ ಸರ್ ಅಂತ ವ್ಯಕ್ತಿಗಳನ್ನ ಮಾಡ್ತಾರೆ. ಇವತ್ತು ಇವರು ತಮ್ಮ ಒಂದು ಈ ಸಂಸ್ಥೆಯಿಂದ ಎಷ್ಟೋ ಮಕ್ಕಳ ಭವಿಷ್ಯವನ್ನು ಸುಧಾರಿಸಿದ್ದಾರೆ. ಆ ಮಕ್ಕಳ ಭವಿಷ್ಯ ಜೊತೆಗೆ ಅವ್ರ ತಂದೆ ತಾಯಿ ಎಲ್ಲ ಸಿಚುವೇಶನು ಅಥವಾ ಏನೇ ಫೈನಾನ್ಷಿಯಲಿ ಆಗಲಿ ಎಲ್ಲ ಸಪೋರ್ಟ್ ಮಾಡ್ಕೊಂತ. ಸೊ ಅದೊಂದು ಮಾತೊಂದು ನೆನಪು ಬರುತ್ತೆ, ಸ್- ಬಹಳಷ್ಟು ಜನರು ರೊಕ್ಕ ಎಲ್ಲ ಅಂತ ಅನ್ಕೋತಾರೆ, ಆದ್ರೆ ಮಠ್ ಸರಿಗೆ ಒಂದು ಬಡ ಕುಟುಂಬದ ಮಕ್ಕಳು ಒಂದು ಚಲೋ ಶಾಲೆಯಲ್ಲಿ ಮೆಡಿಕಲ್ ಓದಬೇಕು, ಅಗ್ರಿ ಓದಬೇಕು, ಬಿ ಎಂ ಎಸ್ ಓದಬೇಕು, ಅದು ಅದು ಓದಕ್ ಕುಂತಾರಂತ ಅದರಿಂದ ಏನೋ ಅವರಿಗೆ ಖುಷಿ ಸಿಗತ್ತಲ್ಲ.
ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ್ ಅವರು ಮಾತನಾಡಿ, ಅತಿಯಾಸೆ ದುಃಖಕ್ಕೆ ಮೂಲವಾಗುತ್ತದೆ. ಜೀವನದ ಸತ್ಯವನ್ನ ಅರಿತು ನಡೆಯಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಮನಸ್ಸನ್ನ ಕೇಂದ್ರೀಕೃತ ಮಾಡಿಕೊಂಡು ಉತ್ತಮ ಶಿಕ್ಷಣ ಪಡೆದು ಗುರುಗಳು ಹಾಗೂ ಹೆತ್ತವರಿಗೆ ಒಳ್ಳೆಯ ಹೆಸರನ್ನ ತರಬೇಕೆಂದು ವಿದ್ಯಾರ್ಥಿಗಳಿಗೆ ಸಂದೇಶವನ್ನ ನೀಡಿದರು.
ಹಣ, ಜಮೀನು, ಒಡವೆ ವಸ್ತುಗಳು, ಯಾವುದೇ ವಸ್ತುಗಳಲ್ಲಿ ಅತಿ ಆಸೆ ಒಳ್ಳೆಯದಲ್ಲ. ಹಣ ಸಂಪತ್ತಿನ ಲೋಭದಲ್ಲಿ ಜನರು ಎಷ್ಟೆಲ್ಲ ಅಪರಾಧಗಳನ್ನು ಮಾಡುತ್ತಾರೆ. ಮದುವೆಯಲ್ಲಿ ಮದುವೆಯಾದ ಬಳಿಕ ದುಬಾರಿ ಕಾರು ಬೇಕು, ಹಣ ಬೇಕು, ಬಂಗಾರ ಬೇಕು ಎಂದು ಪೀಡಿಸಿ ತರಲಿಲ್ಲವಾದಲ್ಲಿ ಅಥವಾ ಪ್ರತಿಭಟಿಸಿದ ಮಹಿಳೆಯನ್ನು ಬೆಂಕಿ ಇಟ್ಟು ಕೊಂದ ಅಂತ ಅನೇಕ ಘಟನೆಗಳು ಇವತ್ತಿಗೂ ಈ ಒಂದು ಸಮಾಜದಲ್ಲಿ ನಡೀತಾ ಇದೆ. ಆಸೆ ಗತಿಗೆಡಿಸಿತು ಎಂಬ ಗಾದೆಯಂತೆ ಮನುಷ್ಯ ಮನುಷ್ಯನ ಅತ್ಯಾಸೆಗಳಿಗೆ ಕೊನೆ ಮೊದಲಿಲ್ಲ. ಕೊಳೆತು ಹೋಗುವಷ್ಟು ಮನೆಯಲ್ಲಿ ತುಂಬಿದ್ದರೂ ಮನಸ್ಸಿನಲ್ಲಿ ಮತ್ತು ಬೇಕೆನ್ನುವ ದುರಾಸೆ ದುರಾಸೆ ಇರುತ್ತೆ. ಋಣ ಇದ್ದರೆ ಬೆಟ್ಟದ ತುದಿಯಲ್ಲಿರುವ ಹಣ್ಣು ಕೂಡ ನಮ್ಮ ಪಾಲಾಗುತ್ತದೆ. ಋಣ ಇಲ್ಲದೆ ಹೋದರೆ ಅಂಗೈಯಲ್ಲಿರುವ ಹಣ್ಣು ಕೂಡ ಜಾರಿ ಬಿದ್ದು ಅನ್ಯರ ಪಾಲಾಗುತ್ತದೆ.
ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅಮೋಘ ಸಾಧನೆ ಮಾಡಿದ ವಿದ್ಯಾರ್ಥಿಗಳು, ವೈದ್ಯಕೀಯ ಶಿಕ್ಷಣಕ್ಕೆ ಆಯ್ಕೆಯಾದವರು ಹಾಗೂ ಇಂಡಿಯನ್ ನೇವಿ ಮತ್ತು ಬಿಎಸ್ಎಫ್ಗೆ ಆಯ್ಕೆಯಾದ ಶಾಲಾ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಸಿದ್ದಯ್ಯ ಮಠ್, ಆಡಳಿತಾಧಿಕಾರಿ ಪ್ರಜ್ವಲ್ ಮಠ್, ಪಿಯು ಕಾಲೇಜು ಪ್ರಾಚಾರ್ಯ ಆರ್ ಎ ಭಾಗವಾನ್, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಶಿವಯ್ಯ ಹಿರೇಮಠ, ಹಿರು ನಾಯಕ್ ಉಪಸ್ಥಿತರಿದ್ದರು. ಪ್ರಾಚಾರ್ಯ ಇರ್ಫಾನ್ ಬಾಗ್ವಾನ್ ಸ್ವಾಗತಿಸಿದರೆ ಶಿಕ್ಷಕರಾದ ಮಲ್ಲು ಕಂಬಳಿ, ವಿಎಸ್ ಮಳಗಿ, ರಾಧಿಕಾ ಲೋವಾನ್ಕರ್ ಹಾಗೂ ಆನಂದ್ ಬಿರಾದಾರ್ ನಿರೂಪಿಸಿದರು. ಆರ್ ಎಂ ಪೂಜಾರಿ ವಂದಿಸಿದರು. ಕಾರ್ಯಕ್ರಮದ ಬಳಿಕ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.